ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS fashion tech. Friends, ಇವತ್ತಿನ ವಿಡಿಯೋದಲ್ಲಿ boat neck design ಕಟಿಂಗ್ ಮಾಡಿ ಹೊಲಿಯೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ಮೆಜರ್ಮೆಂಟ್ ಪ್ರಕಾರ ಬ್ಯಾಕ್ ಸೈಡ್ ಏನಿದೆ ಅದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು 38 ಸೈಜಿಂದು ಇದು boat neck design. ಸೊ ಹಾಗಾಗಿ ಈಗ ನೆಕ್ ಡಿಸೈನ್ ಏನು ಕಟಿಂಗ್ ಮಾಡಿ ಹೊಲಿಯೋದಿದೆ ಅದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇಲ್ಲಿ ಬಂದು ನಾವು 4 ಟಕ್ಸ್ ಬ್ಲೌಸ್ ಇರೋದ್ರಿಂದ ಇದ್ರ ಶೋಲ್ಡರ್ ವಿಡ್ತು ಎಷ್ಟಿದೆ ನೋಡಿಕೊಂಡು ಅದನ್ನು ಮಾರ್ಕ್ ಮಾಡ್ಕೊಂಬಿಟ್ಟು ನೆಕ್ಸ್ಟ್ ನಾವು ಏನು ಮಾಡಬೇಕು ಅನ್ನೋದನ್ನು ನೋಡಬೇಕು. ಸೊ ಇಲ್ಲಿ ಎಷ್ಟು ಅಳತೆ ಬಂದಿದೆ ಅನ್ನೋದನ್ನು ನೋಡ್ಕೊಳ್ಳಿ. ಸೊ ಇಲ್ಲಿ 4.5 ಇಂಚು ನೆಕ್ ವಿಡ್ತು ಬಂದಿದೆ. ಸೊ ಇಲ್ಲಿ ನಾವು 3.5 ಇಂಚವರೆಗೂ boat neck ಡೀಪ್ನ ಇಡ್ತಾ ಇದ್ದೀನಿ. ಎರಡು ಕಡೆ ಸೇಮ್ ಇದೇ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಒಂದು ಸ್ಟ್ರೈಟ್ ಲೈನನ್ನು ಹಾಕೋಬೇಕು. ಇಲ್ಲೂ ಕೂಡ ಸೇಮು 4.5 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇಲ್ಲೂ ಸ್ಟ್ರೈಟ್ ಲೈನನ್ನು ಹಾಕೋಬೇಕು ಫ್ರೆಂಡ್ಸ್. ಈಗ ನಾವಿಲ್ಲಿ boat neck ಏನಿದೆ ಆ ಶೇಪನ್ನು ನಾವಿಲ್ಲಿ ಮಾರ್ಕ್ ಮಾಡಬೇಕು. ನೆಕ್ಸ್ಟ್ ನಾವಿಲ್ಲಿ 1.5 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಬಿಟ್ಟು ಇಲ್ಲಿ ಇವ್ರದ್ದು ಡೀಪ್ ಒಂದು ಎಷ್ಟು ಅಂತ ನೋಡ್ಕೊಂಬಿಟ್ಟು ನೀವು ಅವರ ಒಂದು ಮೆಜರ್ಮೆಂಟು ಡೀಪ್ ಏನಿದೆ ಅದ್ರ ಪ್ರಕಾರ ಇಡಬೇಕು. ಇಲ್ಲಿ 11.5 ಇಂಚು ಅವ್ರದ್ದು ನೆಕ್ ಡೀಪ್ ಇರೋದ್ರಿಂದ ನಾನು 11.5 ಇಂಚು ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಿಮಗೆ ನೆಕ್ ಬಿಡ್ತು ಎಷ್ಟು ಬೇಕು ಅಂತ ನೋಡ್ಕೊಬೇಕು. ಇವರಿಗೆ 3.25ವರೆಗೂ ನಾನು ನೆಕ್ ಬಿಡ್ತನ್ನು ಇಡ್ತಾ ಇದ್ದೀನಿ, ಕೆಳಗಡೆ ಡೀಪಿಂದ ಏನಿದೆ ಅದು. ಸೊ ಇಲ್ಲೂ ಕೂಡ ಸೇಮ್ ಮೆಜರ್ಮೆಂಟು ಇಟ್ಕೋಬೇಕು. 3.25 ಮೇಲ್ಗೆ ಮತ್ತು ಕೆಳಗೆ 3.25 ಎರಡನ್ನು ನಾವೀಗ ಈ ಡಾಟ್ ಏನಿದೆ ಅದನ್ನು ಜಾಯಿಂಟ್ ಮಾಡ್ಕೋಬೇಕು. ಸೊ ಪ್ರತಿಯೊಂದು ಡಿಸೈನ್ಗೂ ಅದರದ್ದೇ ಆದ ನೆಕ್ ಡೀಪು ಮತ್ತು ವಿಡ್ತನ್ನು ನಾವು ತಗೋಬೇಕಾಗತ್ತೆ. ಸೊ ಈಗ ನಾವು ಡಿಸೈನ್ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವಿಲ್ಲಿ ಅರ್ಧ ಇಂಚು ಒಳಗೆ ಮಾರ್ಕ್ ಮಾಡ್ಕೋಬೇಕು ಇನ್ನೊಂದು ಲೈನು. ಸೊ ಈಗ ಇಲ್ಲ ಒಂದು ಲೈನನ್ನು ಹಾಕೋಬೇಕು ಫ್ರೆಂಡ್ಸ್. ಈ ರೀತಿ ಹಾಕೊಂಡ್ಮೇಲೆ ಇಲ್ಲಿಂದ 2 ಇಂಚು, 2 ಇಂಚು ಅಥವಾ 1.75 ಇಂಚು ಆದರೆ ಸಾಕಾಗತ್ತೆ. ಸೊ ಇಲ್ಲಿಂದ ಮತ್ತೆ 1.75 ಇಂಚು ಈ ರೀತಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ನಾವು ಇಲ್ಲಿ ಈ ರೀತಿ boat neck ಏನು ಶೇಪ್ ಬರುತ್ತೆ ಅದನ್ನು ನಾವಿಲ್ಲಿ ಈ ರೀತಿ ಕೊಟ್ಕೊಬೇಕು. ಸೊ ಇಲ್ಲಿಂದ ಇಲ್ಲಿವರೆಗೂ ಏನಿದೆ ಅದನ್ನು ನಾವು ಈ ರೀತಿ ಶೇಪನ್ನ ತೆಗಿಬೇಕು, ಜಾಸ್ತಿ ತೆಗಿಬಾರ್ದು.
ಮಿಡ್ ಹತ್ರ ಬಂದಮೇಲೆ ಮತ್ತೆ ನಾವು ಇಲ್ಲಿ ಈ ಶೇಪ್ ಏನಿದೆ ಇಲ್ಲಿ ಒಳಗಡೆ ತಗೋಬೇಕು. ಇದಕ್ಕಿಂತ ಇದು ಒಳಗಡೆ ಇರಬೇಕು. ಸೊ ಆದಮೇಲೆ ಈ ರೀತಿ ಇಲ್ಲಿ ಸ್ಟ್ರೈಟಾಗಿ ಒಂದು ಲೈನನ್ನು ಹಾಕೋಬೇಕು. ಸೊ ಈ ರೀತಿ ಡಿಸೈನ್ ಏನಿದೆ ಇದನ್ನು ನಾನು ಹೊಲಿದ್ಬಿಟ್ಟು ತೋರಿಸ್ತೀನಿ ನಿಮಗೆ. ಈಗ ನಾನು ಕಟ್ಟಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಇದು ಒಂದು ಮೇನ್ ಕ್ಲಾತು. ಇಲ್ಲಿ ನೆಕ್ ವಿಡ್ತ್ ಹತ್ರ ನಾನು ಅರ್ಧ ಇಂಚು ಗ್ಯಾಪ್ ಇಟ್ಟು boat neck ಶೇಪ್ ಏನಿದೆ ಅದನ್ನು ಕಟ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಯಾಕೆ ಕಟ್ ಮಾಡ್ಕೊಳೋದು ಅಂತಂದರೆ ಲೈನಿಂಗ್ ಅಲ್ವಾ ಇದು. ಸೊ ನೆಕ್ ವಿಡ್ತ್ ಅನ್ನೋದು ಮೇಯ್ನ್ ಕ್ಲಾತಿಗೆ ಹಾಕ್ಬೇಕಾದ್ರೆ ಮಿಸ್ ಆಗಬಾರ್ದು. ಹಾಗಾಗಿ ನೆಕ್ ವಿಡ್ತ್ ಎಷ್ಟಿದೆ ಅಷ್ಟು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕೂತ್ರೆ ಶೋಲ್ಡರ್ ಡ್ರಾಪ್ ಅನ್ನೋದು ಆಗೋದಿಲ್ಲ. ಈಗ ಈ ಡಿಸೈನ್ ಏನಿದೆ ಇದನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಡಿಸೈನ್ ಅನ್ನೋದು ಬರುತ್ತೆ. ಲಾಸ್ಟ್ ಫಿನಿಶಿಂಗ್ ಹೇಗಿರುತ್ತೆ ಅನ್ನೋದನ್ನು ನೀವೇ ನೋಡಿ ಫ್ರೆಂಡ್ಸ್. ಈಗ ಇದನ್ನು ಮೇನ್ ಕ್ಲಾತಿಗೆ ಅಟ್ಯಾಚ್ ಮಾಡಬೇಕು. ಫಸ್ಟು ನಾವು ಇದನ್ನು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡ್ಬಿಟ್ಟು ಈ ಮಾರ್ಕಿಂಗ್ ಏನಿದೆ ಇದನ್ನು ನಾವು ಒಳಗಡೆ ಹೋಗೋ ರೀತಿ ಇಟ್ಕೋಬೇಕು. ಈ ರೀತಿ ಈ ಡಿಸೈನ್ ಏನಿದೆ ಮಧ್ಯದ ಡಿಸೈನು ಅದನ್ನು ನಾವು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಸುತ್ತಲೂ ನಾವೀಗ ಪಿನ್ನ ಹಾಕೋಬೇಕು. ಇದನ್ನು ನಾನು ಸೆಟ್ ಮಾಡಿ ಪಿನ್ ಹಾಕೊಂಡ್ಬರ್ತೀನಿ ಈಗ. ಸೊ ಇಲ್ಲಿ 1/4 ಇಂಚು ಗ್ಯಾಪಲ್ಲಿ ನಾವು ಈ ಡಿಸೈನ್ ಹೇಗಿದೆಯೋ ಅದೇ ರೀತಿ ಹೊಲಿಗೆನ ಹಾಕೊತ ಹೋಗ್ಬೇಕು. ಫೂಟ್ ಏನಿದೆ ಈ ಎಡ್ಜು ಮತ್ತು ಈ ಎಡ್ಜು ಸಮವಾಗಿ ಹೋದರೆ ಅದು 1/4 ಇಂಚು ಗ್ಯಾಪ್ ಅನ್ನೋದು ಬರುತ್ತೆ. ಇದನ್ನು ನಾನು ತಿಳಿಸ್ಕೊಟ್ಟಿದ್ದೀನಿ ಪ್ರೀವಿಯಸ್ ವಿಡಿಯೋ ಏನು boat neck design ಹೊಲಿಯೋದಿದೆ ಅದರಲ್ಲೆಲ್ಲದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಥರ ಬೇಕಾದಷ್ಟು ಡಿಸೈನು ಹೊಲ್ದಿದ್ದೀನಿ ಫ್ರೆಂಡ್ಸ್. ಯಾರ್ಯಾರಿಗೆ boat neck design ಇಷ್ಟ ಆಗುತ್ತೆ ಹೋಗ್ಬಿಟ್ಟು ಒಂದ್ಸಲಿ ನೋಡಿ. ಈಗ 1/4 ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ತೀನಿ ನಾನು. ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಈ ಟ್ರಿಕ್ಸ್ ಏನಿದೆ ಇದನ್ನು ನೀವು ಉಪಯೋಗಿಸಿ. ಇಲ್ಲಿ ತಿರುಗಿಸ್ಬೇಕಾದ್ರೆ, ಬಟ್ಟೆ ತಿರುಗಿಸ್ಬೇಕಾದ್ರೆ ಯಾವಾಗಲೂ ನೀಡಲ್ ಅನ್ನೋದನ್ನು ಒಳಗೆ ಹಾಕಬೇಕು. ಹಾಕ್ಬಿಟ್ಟು ಡಿಸೈನ್ ಏನಿದೆ ಅದ್ರ ಪ್ರಕಾರ ನೀವು ಈಗ ಈ 1/4 ಇಂಚು ಫೂಟ್ ಏನಿದೆ ಈ ಮತ್ತೆ ಎಡ್ಜು ಲೈನಿಂಗ್ ಎಡ್ಜ್ ಏನಿದೆ ಸಮವಾಗಿ ಬರ್ತಾ ಹೋಗ್ಬೇಕು.
ಸೊ ಇಲ್ಲಿ ಗಂಟು ಹೊಲಿಗೆನ ಹಾಕೊಳ್ಳಿ. ಈಗ ನೀವು ಮಧ್ಯ ಏನಿದೆ ಮೇನ್ ಕ್ಲಾತು ಅದನ್ನು ಡಿಸೈನ್ ಪ್ರಕಾರ ಕಟ್ ಮಾಡ್ಕೋಬೇಕು. ಸೊ ನಾನೀಗ ಈ ಮೇನ್ ಕ್ಲಾತನ್ನು ಕಟ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಮಧ್ಯ ಏನಿದೆ ಮೇನ್ ಕ್ಲಾತು ಕಟ್ ಮಾಡಿ ತೆಗ್ದಿದ್ದೀನಿ. ಈಗ ಈ ಕಾಲು ಇಂಚು ಏನು ಗ್ಯಾಪ್ ಇದೆ ಅಲ್ವಾ, ಇಲ್ಲಿ ನಾವು ಅಲ್ಲಲ್ಲೇ ಕಟ್ ಮಾಡ್ತಾ ಹೋಗ್ಬೇಕು. ಯಾವುದೇ ಕಾರಣಕ್ಕೂ ಈ ಹೊಲಿಗೆ ಅನ್ನೋದು ಕಟ್ ಆಗಬಾರ್ದು. ಸೊ ಆ ರೀತಿ ನಾವು ಕಟ್ ಮಾಡ್ತಾ ಹೋಗ್ಬೇಕು. ಕಚ್ಚಾ ಇದು. ಸೊ ಇದಿಷ್ಟು ಆದಮೇಲೆ ನಾನೀಗ ಇದೇನಿದೆ ಉಲ್ಟಾ ಮಾಡ್ಕೋಬೇಕು. ಅದಕ್ಕೆ ನಾವು ಈ ಲೈನಿಂಗ್ ಏನಿದೆ ಈ ಮೇನ್ ಕ್ಲಾತ್ ಒಳಗೆ ಹಾಕ್ಬಿಟ್ಟು ತಿರುಗಿಸ್ಬೇಕು ಈ ರೀತಿ. ಸೊ ಇದೆಲ್ಲ ಶೇಪ್ ಏನಿದೆ ಇದನ್ನು ನಾವು ನೀಟಾಗಿ ಹೊರಗೆ ಈ ರೀತಿ ಬರೋ ರೀತಿ ನೀಟಾಗಿ ಮಾಡ್ಕೋಬೇಕು. ಆಮೇಲೆ ನೀವು ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕ್ಕೊಂಡ್ರೆ ನೀಟ್ ಫಿನಿಶಿಂಗ್ ಅನ್ನೋದು ಬರುತ್ತೆ ಫ್ರೆಂಡ್ಸ್. ನಾನು ಇದನ್ನು ಸ್ವಲ್ಪ ಸೆಟ್ ಮಾಡ್ಕೊತೀನಿ. ಒಂದ್ಸಲ ಐರನ್ ಆದರೂ ಮಾಡ್ಕೊಬೋದು ನೀವು, ಇಲ್ಲ ಕೈಯೆಲ್ಲ ಈ ರೀತಿ ನೀಟಾಗಿ ತೀಡ್ಕೊಂಡ್ರೆ ನೀಟಾಗಿ ಅದು ಕೂರುತ್ತೆ. ಅವಾಗ ಹೊಲಿಗೆ ಹಾಕೋಕ್ಕೆ ನಿಮಗೆ ಈಸಿ ಆಗುತ್ತೆ. ಶೇಪ್ ಅನ್ನೋದೇನು ಇದೆ ಅದು ಕರೆಕ್ಟಾಗಿ ಮೊದಲೇ ಮಾಡ್ಕೊಂಬಿಟ್ರೆ ನೀವು ಹೊಲಿಬೇಕಾದ್ರೆ ಮಾಡ್ಕೊಳ್ಳೋ ಅವಶ್ಯಕತೆ ಇರಲ್ಲ ಶೇಪು. ಸೊ ನೋಡಿ, ಈ ರೀತಿ ಶೇಪ್ ಇಲ್ಲೇ ಗೊತ್ತಾಗುತ್ತೆ ನಿಮಗೆ ಯಾವ ರೀತಿ ಬಂದಿದೆ ಅಂತ. ಸೊ ಈಗ ನಾನು ಇದೇನಿದೆ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆನ ಹಾಕ್ಕೊತೀನಿ. ಅದು ಈ ಸೈಡಿಂದ ಹಾಕ್ಕೊಂಡ್ರೆ ಒಳ್ಳೆಯದು. ಲೆಫ್ಟ್ ಸೈಡಲ್ಲಿ ಸೆರಗು ಬರೋದ್ರಿಂದ ಕಾಣೋದಿಲ್ಲ ಗಂಟು ಹೊಲಿಗೆ ಅವೆಲ್ಲ. ಹಾಗಾಗಿ ನಾನು ಲೆಫ್ಟ್ ಸೈಡಲ್ಲೇ ಗಂಟು ಹೊಲಿಗೆ ಬರೋ ಹಾಗೆ ಮಾಡಿ ನೋಡ್ಕೊತೀನಿ. ಕಾಲು ಇಂಚು ಗ್ಯಾಪಲ್ಲೇ ಹೊಲಿಗೆನ ಹಾಕ್ತೀನಿ ಫ್ರೆಂಡ್.
ಆಮೇಲೆ ಲಾಸ್ಟಿಗೆ ಗಂಟು ಹೊಲಿಗೆ ಹಾಕಲೇಬೇಕು, ಇಲ್ಲಾಂದರೆ ಬಿಚ್ಕೊಂಡು ಹೋಗುತ್ತದು. ಸೊ ಈಗ ಎಕ್ಸ್ಟ್ರಾ ಥ್ರೆಡ್ ಏನಿದೆ ನೀಟಾಗಿ ಕಟ್ ಮಾಡ್ಕೋಬೇಕು. ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಫಿನಿಶಿಂಗ್ ಬಂದಿದೆ ಅಂತ. ಸೊ ನೋಡಿ, ಈ ರೀತಿ ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್. ಸೊ ಈ ರೀತಿ ಆದಮೇಲೆ ನಾವು ಇಲ್ಲಿ ಏನಾದರೂ ಕೆಳಗಡೆ ಎಕ್ಸ್ಟ್ರಾ ಕ್ಲಾತ್ ಇದ್ದರೆ ಕೆಳಗಡೆ ಎಡ್ಜ್ ನಾವು ಕಟ್ ಮಾಡ್ಕೋಬೇಕು. ನಾನೀಗ ಇಲ್ಲಿ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೊತೀನಿ. ಆಮೇಲೆ ಇದು ಮಿಡ್ ಏನಿದೆ ಮಿಡ್ ಪಾಯಿಂಟ್, ಇದನ್ನು ನೀಟಾಗಿ ಎರಡು ಬಟ್ಟೆ ಸೇರಿಸಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಆಮೇಲೆ ನಾವು ಇದನ್ನು ಸುತ್ಕೊಂಡು ಬರಬೇಕು. ಈ ಎಡ್ಜ್ ಏನಿದೆ ಇಲ್ಲಿಂದ ಇದನ್ನು ಈ ರೀತಿ ಸುತ್ಕೊಂಡು ಹೋಗಬೇಕು. ಈ ರೀತಿ ಸುತ್ಕೊಂಡ್ಮೇಲೆ ಇಲ್ಲಿ ಕೆಳಗಡೆ ಏನಿದೆ ಈ ಲೇಯರ್ನ ನಾವು ಮೇಲ್ಗಡೆ ಬರೋ ರೀತಿ ಹೀಗೆ ಹಿಡ್ಕೋಬೇಕು. ಸೊ ಎರಡು ಕರೆಕ್ಟಾಗಿ ಜಾಯಿಂಟ್ ಆಗಬೇಕು ಮಿಡ್ ಪಾಯಿಂಟು. ಸೊ ನಾವೀಗ ಇಲ್ಲಿ ಒಂದು ಪಿನ್ನನ್ನು ಹಾಕೊಳ್ಳೋಣ. ಈ ರೀತಿ ಪಿನ್ ಹಾಕೊಳೋದ್ರಿಂದ ಅದು ಜರುಗೋದಿಲ್ಲ ಮತ್ತು ಸುಕ್ಕು ಸುಕ್ಕು ಬರೋದಿಲ್ಲ, ನೀಟಾಗಿ ಕೂರುತ್ತೆ. ಯಾವಾಗಲೂ ಬಿಗ್ನರ್ಸ್ ಏನಿದ್ದೀರಾ ಆದಷ್ಟು ನೀವು ಪಿನ್ನನ್ನು ಯೂಸ್ ಮಾಡ್ಕೊಳ್ಳಿ. ಅವಾಗ ಯಾವುದೇ ಕಾರಣಕ್ಕೂ ಪ್ಲೇಸ್ ಅನ್ನೋದೇನಿದೆ ಅದು ಮಿಸ್ ಆಗೋದಿಲ್ಲ, ಕರೆಕ್ಟಾಗಿ ಕೂರುತ್ತೆ. ಈ ರೀತಿ ಹಾಕ್ಕೊಂಡಿದ್ದೀನಿ ನಾನು. ಈಗ ಇಲ್ಲಿ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ಬೇಕು.
ಈಗ ದೂರ ದೂರ ಅಲ್ಲಲ್ಲೇ ಕಟ್ ಮಾಡ್ಕೋಬೇಕು. ತಿರುಗಿಸಿ ಹೊಲಿದಾಗ ನೀಟ್ ಫಿನಿಶಿಂಗ್ ಬೇಕು ಅಂದರೆ ಈ ರೀತಿ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ಸೊ ಅವಾಗ ಹೊಲಿಯೋದಕ್ಕೂ ಈಸಿ ಆಗುತ್ತೆ ನಿಮಗೆ. ಈಗ ಇದೇನಿದೆ ಇದನ್ನು ನಾವು ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ಮೇಲೆ ನಾವಿಲ್ಲಿ ಕಿನಾರಿ ಸ್ಟಿಚಿಂಗನ್ನು ಹಾಕೋಬೇಕು, ತುದಿಯಲ್ಲಿ ಸ್ಟಿಚಿಂಗು ಹಾಕೋಬೇಕು. ಸುತ್ತಲೂ ಹೊಲಿಗೆನ ಹಾಕೊಳ್ಳೇಬೇಕು. ಈ ರೀತಿ ಆದಮೇಲೆ ನಾವೀಗ ಸುತ್ತಲೂ ಏನಿದೆ ಎಕ್ಸ್ಟ್ರಾ ಕ್ಲಾತ್ ಅದನ್ನು ಕಟ್ ಮಾಡ್ಕೊಬೇಕು ನೀಟಾಗಿ. ಈಗ ನಾನಿಲ್ಲಿ ಕೆಳಗಡೆ ಟಕ್ಸನ್ನು ಹಿಡಿತಾ ಇದ್ದೀನಿ. ಸೊ ಇಲ್ಲಿ ಮಿಡ್ ಏನಿದೆ ಲೈನ್ ಬಂದಿದೆ ಅಲ್ವಾ, ಅಲ್ಲಿಂದ 4.5 ಇಂಚು ಈ ಕಡೆ ಮತ್ತು 4.5 ಇಂಚು ಈ ಕಡೆ, ಎರಡು ಸೈಡು 4.5 ಇಂಚು ಕರೆಕ್ಟಾಗಿ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಇಲ್ಲೇನಿದೆ ಮಾರ್ಕಿಂಗ್ ಇದನ್ನು ಫೋಲ್ಡಿಂಗ್ ಮಾಡಿ ಅರ್ಧ ಇಂಚು ಗ್ಯಾಪಲ್ಲಿ ಇಲ್ಲಿಂದ 4 ಇಂಚಿಗೆ ನಾವು ಹೊಲಿಗೆನ ಬಿಡಬೇಕು. ಕರೆಕ್ಟಾಗಿ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಸೊ ಇಲ್ಲೂ ಕೂಡ 4 ಇಂಚು ಮಾರ್ಕ್ ಮಾಡ್ಕೊಬೇಕು.
ಇಲ್ಲೂ ಕೂಡ ಸೇಮ್ ಅದೇ ಮೆಜರ್ಮೆಂಟಲ್ಲೇ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಬ್ಯಾಕ್ ಸೈಡ್ ಡಿಸೈನ್ ಏನಿದೆ ರೆಡಿ ಮಾಡಿದ್ದೀನಿ. ಇದು ಎಲ್ಲ ಫ್ರಂಟು ಬ್ಯಾಕು ಸೈಡು ಏನು ಜಾಯಿಂಟ್ ಮಾಡಿಬಿಟ್ಟು ಆಮೇಲೆ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿ ಕಾಣುತ್ತೆ ಅಂತ. ಸೊ ಇಲ್ಲಿ ಬಟನ್ ಬರುತ್ತೆ, ಮತ್ತು ಇಲ್ಲಿ ಏನಿದೆ ಇಲ್ಲೂ ಕೂಡ ನಾವು ಡೌನ್ ಇಳಿಸ್ಕೊಳ್ಳೇಬೇಕು ಕಂಪಲ್ಸರಿ ಬೋಟ್ ನೆಕ್ಕು. ಮತ್ತು ಫ್ರಂಟು ಬ್ಯಾಕು ಸೈಡು ಹೊಲ್ದಾದ್ಮೇಲೆ ನಾನಿಲ್ಲಿ ಕ್ರಾಸ್ ಪೀಸ್ ಹಚ್ಬಿಟ್ಟು ಅದನ್ನು ತಿರುಗಿಸಿ ಇದೇ ರೀತಿ ಫಿನಿಶಿಂಗ್ ಬರೋ ರೀತಿ ಹೊಲಿತೀನಿ. ಸೊ ಅದೆಲ್ಲ ಆದಮೇಲೆ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.